தேவையில்லையே. உத்திகாரியார் பிரேம் எனக்காட்டி படித்தாரே. ஒட்டமணிக்கு யோகநன்றான சம்சாரே. நினைத்தால் ആരെനെനെയാര ആരെനെനെയാര ഹച്ചിച്ചി എ അല്ല അതേ വെട കരു ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ವೆರಿ ಮಚ್ ಸಂಸ್ಕೃತಿ ತುಂಬಾ ಚೆನ್ನಾಗಿ ಹಾಡಿದ್ದೀರಾ ಈ ಹಾಡನ್ನು ಕೇಳಿ ನಮ್ಮ ಯಾವ ಒಳ್ಳೆ ಹಿರಿಯರಾದಂತ ಅವರು ಏನೋ ಒಂದು ಕಾಣಿಕೆಯನ್ನು ಕೊಡ್ತಾ ಇದ್ದಾರೆ ದಯವಿಟ್ಟು ತಮ್ಮ ಅದನ್ನು ಬೇರಬಾರ್ದು ಸ್ವೀಕರಿಸ್ಬೇಕಂತ ಹೇಳಿ ಯಾವ ಸಂಸ್ಕೃತಿ ಚಂದ್ರಶೇಖರ್ ನಡುವಿನ ಮನಿ ಅವರು ಇಲ್ಲಿ ಕೇಳ್ಕೊತ ಇದ್ದೇವೆ ಧನ್ಯವಾದಗಳು ಹ ಈ ಒಂದು ಗಾಯನವನ್ನು ಕೇಳಿ ಅಶ್ವಿನಿ ಅವರ ಅಶ್ವಿನಿ ಅವರು ಏನೋ ಒಂದು ಕಾಣಿಕೆ ಕೂಡ ಮಾಡ್ತಾ ಇದ್ದಾರೆ ದಯವಿಟ್ಟು ತಮ್ಮ ಅದನ್ನೇ ಬೇರನ್ನ ಸ್ವೀಕರಿಸಬೇಕಂತೆ ಹೇಳಿ ಸಂಸ್ಕೃತಿ ನಾನು ಕಳಕಿಯಿಂದ ವಿನಂತಿ ಮಾಡ್ತಾ ಇದ್ದೇನೆ